Hello hi, welcome back my YouTube channel Kamadhenu Kannada blog. ನಿಮ್ಮ ಮನೆ ಮಗಳು ವಾಸಂತಿ. My hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ನೋಡ್ತಾ ಇದ್ದೀರಲ್ಲ, ನಾನು ಚೆನ್ನಾಗಿದ್ದೀನಿ. ಈಗ ಅರ್ಧ ಇವತ್ತು ಭಾನುವಾರ ಆಗಿತ್ತಲ್ಲ, ಅರ್ಧ ಗಂಟೆ ಲೇಟಾಗಿದ್ದೆ. ನಾಟಿ ಮಾಡ್ತಿದ್ದಾರೆ, ಒಂದು ನಾಲ್ಕು ಗದ್ದೆ ನಾಟಿ ಇದ್ದಾವೆ, ಭತ್ತದ ನಾಟಿ ಮಾಡ್ತಿದ್ದಾರೆ. ಅವರಿಗೆ ಫಸ್ಟು ಟೀ ಕೊಡೋಣ ಅಂದ್ಬಿಟ್ಟು ಟೀ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಲಾಸ್ಟ್ ಇಯರು ನಾಟಿ ಮಾಡಿಸಿರ್ಲಿಲ್ಲ, ಈ ವರ್ಷ ಇಲ್ಲೇ ಮನೆ ಹಿಂದೆ ನಾಟಿ ಮಾಡಿಸ್ತಾ ಇದ್ದೀವಿ. ಸ್ಟ್ರಾಂಗಾಗಿ ಮಾಡ್ಕೊಂಡಿದ್ದೀವಿ ಗಟ್ಟಿಗೆ. ಇಬ್ಬರೇ, ನಾಲ್ಕು ಗದ್ದೆ ಅಲ್ವಾ, ಬರೀ ಇಬ್ಬರೇ. ಅವ್ರ ಜೊತೆಗೆ ನಮ್ಮ ಮನೆಯವ್ರು ಒಬ್ರು ಇದ್ದಾರೆ ಅಷ್ಟೇ. ಅವ್ರೇನು ಟೀ ಕುಡಿಯಲ್ಲ, ನಾನು ಅವ್ರ ಜೊತೆಗೆ ಟೀ ತೊಗೊಂಡಿದ್ದೀನಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನಮ್ಮ ನಾಟಿ ಗದ್ದೆ ತೋರಿಸ್ತೀನಿ. ಅದರೊಳಗಡೆ ಹೆಂಗೆ ಹೋಗೋದೋ ಗೊತ್ತಿಲ್ಲ, ಫುಲ್ಲು ನೀರೆಲ್ಲ ತುಂಬಿಟ್ಟಿದೆ. ನಿನ್ನೆ ರೋಟ್ರಿ ಓಡಿಸಿದ್ದಾರೆ ನೋಡಿ, ಅಲ್ಲಿ ಸೊಸಿ ಒಂದು ಕಡೆ ಹಾಕಿದ್ದಾರೆ. ಹಾಂ, ಇಬ್ಬರು ಹಾಕ್ತಿದ್ದಾರೆ ಹೆಂಗಸರು, ಜಯಕ್ಕ ಮತ್ತು ಗಂಗಕ್ಕ ಅಂತ. ಇದ್ರೊಳಗಡೆ ಈಗ ನಾನು ಟೀ ತಗೊಂಡು ಹೋಗೋದೇ ಇರೋದು, ಹೆಂಗೆ ಹೋಗೋಣಂತ ಗೊತ್ತಾಯ್ತಾ ಇಲ್ಲ ನನಗೆ. ಪಕ್ಕದಲ್ಲಿ ನಮ್ಮ ಮನೆ ಪಕ್ಕ ಚೇತನ್ ಇದ್ದಾರಲ್ಲ, ಅವನು ಮಾಡಿದ್ದಾನೆ ನಾಟಿನ. ಅಯ್ಯ, ನಾವಿಲ್ಲೇ ಮಕ್ಕೆ ಹಬ್ಬ ಮಾಡಿದ್ದು. ಇಲ್ಲೇ ಸ್ಲಿಪ್ಪರೆಲ್ಲ ಬಿಟ್ಟು ಹೋಗ್ಬೇಕು. ಹೂಣ್ ಕಳ್ತು ಏನೋ ಗೊತ್ತಿಲ್ವಲ್ಲ. ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ. ತಿಂಡಿ ಮಾಡಬೇಕು ಅವ್ರಿಗೆ, ಟೀ ಕೊಟ್ಟು ಬಂದು. ಇವತ್ತು ಹೆಂಗೋ ಭಾನುವಾರ ಆಗಿರೋದ್ರಿಂದ, ರಜೆ ಇರೋದ್ರಿಂದ ಮಾಡಿಸ್ಕೊತವ್ರೆ. ಸ್ಕೂಲ್ ಇದ್ಬಿಟ್ಟಿರ್ ಕಷ್ಟ ಆಗೋದು ಅಡುಗೆ ತಿಂಡಿ, ಪಾಪ ಅವ್ರಿಗೆ ಟೀ ಎಲ್ಲ. ಟೀ
ಹಾಲಲ್ಲಿತ್ತ.
ಹಾಲು ಫ್ರಿಜ್ಜೊಳಗೆ ಇಟ್ಟಿದ್ದಲ್ಲ, ನೀವು ಹಿಂಗೆ ಮಾಡ್ತೀರಾ ಅಂತೆಲ್ಲ ಇಟ್ಕೊಂಡಿದ್ದೆ. ಹಾಂ, ಅಲ್ಲಿಗೆ ತತ್ತೀನಿ ತಡಿ, ಇರಿ ಇರಿ ನಾನೇ ತಗೋತೀನಿ ಹಾಕಿ. ಅಯ್ಯೋ ಎಲ್ಲ ಚುಚ್ಬೇಕು ಸುಮ್ಮನೆ ರೀ, ಆಗಲೇ ಮಣ್ಣು ಬೀಳೋದು ಕಾಲು.
ತುಂಬ ವರ್ಷ ಆಗ್ಬಿಟ್ಟಿತ್ತು ಈ ಗದ್ದೆ ನಾಟಿ ನೋಡಿ. ನಾವು ಒಂದೊಂದು ಮಾಡಲಿಲ್ಲ ಸರ್ಕಸ್. ಅದೇ ಗಂಗಕ್ಕ ನೀವೇ ನೋಡಿದ್ರಲ್ಲ, ತಂಗಿ ಸಸಿ ಎರಡೆರಡು ಸತಿ ನೆಟ್ಟು ಅಲ್ಲಿಂದ ನೀರು ಇದು.
ಸೀತಾ ಅಲ್ವಾ ಇದು ಮಸ್ತಿರೋದಲ್ಲ.
ಸೀತಾ ಸೀತಾ ಅಲ್ಲ, ಗವಿನ ಪಾಪನ ಗುಂಡಿಯಿಂದ ನೀರು ಹೊತ್ತ ಒಂದ್ ಸೊಸಿನ ಹೋಗ್ದಂಗೆ ಮೂವತ್ತಾರು ಸೊಸಿ ನಿಂತ್ಕೊಂಡಿದ್ದ.
ಹ್ಮ್ ಹ್ಮ್ ಜೇಕ ಅಲ್ಲಕ್ಕ ಎಷ್ಟು ಟೀಯಾ?
ಆಡ ಕುರಿಯವರು ಒಂದ್ ಬಿಡ್ದಂಗೆ ಒಂದ್ ನೋಡೋಣ ಮೇಯ್ಸ್ಕೊಂಬಿಟ್ಟಿಯಾ? ತೋಟ ಎಲ್ಲ ಹೊರ್ದೋಯ್ತ ಬಿಟ್ಬಿಡೈತೆ.
ಅಯ್ಯೋ ನನಗೂ ಸಾಕಾಗೋಯ್ತು. ಓ ಎರಡೆರಡು ಸತಿ ಏನೋ ಒಂದು ತೆಂಗಿನ ಮಾ
ಅದು ಯಾರು ಬರ್ದವ್ರು ನಾನು ಜಯಕ ಪಕ್ಕ ಬರ್ತೀವಿ. ಅಕ್ಕು ಇನ್ನೊಂದ್ಸಲ ಆ ಕೊಡ್ತೀವಿ ಮಾಡಿ ಅಚ್ಚುಕಟ್ಟಾಗಿ ಅಚ್ಚುಕಟ್ಟಾಗಿ ಮಾಡು, ಏನಿರೋದಿದೆ ಸಾಕು,
ಅದಕ್ಕೆ ಅಂದ್ರೆ ಈ ಸತಿ ಎಲ್ಲೂ ಮಾಡಬೇಡಿ ಕಣ್ರಿ. ಹಾ ಅಜ್ಜಿ,
ಮಕ್ಕಳು ಮಕ್ಕಳಿಗೆ
ಹೊಟ್ಟೆ ತುಂಬ ಉಂಡು ನುಗ್ತದೆ.
ಹ್ಞೂ
ನಾನು ಹೋದಷ್ಟು ಅಂತ ಹೇಳ್ದೆ.
ನಾನು
ಎಲ್ಲುವೆ ಅಲ್ಲಿ ಆ ಆ ಮೂಲೆ ಎಲ್ಲೂ ನೀರು ಬರುತ್ತಾ ಮಾಡಕ್ ಹೋಯ್ತಾರೆ, ಆ ಮೈ ನೋವು ಮಾಡ್ಕೊಂಡು.
ಇವೆಲ್ಲ ಒಳ್ಳೆ ಗದ್ದೆ ಇವು ಮಾಡಿದ್ರೆ.
ಅವೆಲ್ಲ ಏನ್ ಮಾಡಕ್ಕೆ ಸಾಕು, ಇದೊಂದು ಅರ್ಧ ಎಕರೆ ನೀನ್ ಮಾಡ್ಕೊಬಿಟ್ಟು ಓದಾಕ
ರವಿ ಅಣ್ಣ ಕೆಂಪಣ್ಣ ಎಲ್ಲ ಮಾಡ್ತಿತ್ತಿಲ್ವಾ,
ಹಾ
ಕಜೆ ಜಕ
ಒಳ್ಳೆ ಗದ್ದೆಗಳು ಇವು. ಕೇತವರೆಲ್ಲ ಬೆಳೆಯೋದಿಲ್ವಾ?
ಮಗ ಕುಡಿ.
ಟೀ ಕೊಟ್ಟು ಹೋಗ್ತಾ ಇದ್ದೀನಿ. ಆಲ್ರೆಡಿ ಒಂದು ಗದ್ದೆ ಹಾಕ್ಬಿಟ್ಟವ್ರೆ. ನಾವು ಈ ಗದ್ದೆಗೆ ತುಂಬ ವರ್ಷ ತೆಂಗಿ ಸೊಸಿ ಎಲ್ಲ ನೆಟ್ಟು ಹೆಂಗ ಉಳ್ಕೊಳ್ಳಿ ತಂಗಿ ಸೊಸಿ ಅಂತ ಎರಡು ಸಲ ನೀರಿಲ್ಲ ಇಲ್ಲಿ ಪೈಪ್ಲೈನು. ಅಯ್ಯೋ ಪಕ್ಕದ ಗುಂಡಿಯಿಂದ ನಮ್ಮ ಮನೆಯಿಂದ ಎಲ್ಲ ತಂದು ಇದು ಎಲ್ಲ ಆಡು ಕುರಿಯವರೆಲ್ಲ ಮೇಯ್ಸ್ಕೊಬಿಟ್ರು, ಬಿಟ್ಬಿಟ್ಟು ಕೈಯ. ಈ ಸಲ ತುಂಬ ವರ್ಷ ಆಗಿತ್ತು ಇಲ್ಲಿ ನಾಟಿ ಮಾಡಿ, ಈ ವರ್ಷ ನಾಟಿ ಮಾಡ್ತಾವ್ರೆ ಇಲ್ಲಿ. ನಂಗಂತೂ ನೋಡಿ ಸಿಕ್ಕಾಪಟ್ಟೆ ಖುಷಿ ಆಗೋಯ್ತು. ಹ್ಞೂ ಆಲ್ರೆಡಿ ಒಂದು ಗದ್ದೆ ಹಾಕ್ಬಿಟ್ಟವ್ರೆ. ಬೇಗ ತಿಂಡಿ ಮಾಡಿಬಿಡ್ತೀನಿ ಅವ್ರಿಗೆ. ಅಪ್ಪ ಹಾಕ್ಕೊಡ್ತಾರೆ, ಯಾವ ವರ್ಷ ವರ್ಷ ಅವರೇ ಹಾಕ್ಕೊಡೋದು ನಮಗೆ. ಏನು ಬೇಕಾದ್ರೂ ಮಾಡ್ಬೋದು ಮಾಡ್ಬೋದು ನೋಡಿ. ಇಲ್ಲೆಲ್ಲ ಹೆಂಗೆ ಬೆಳೆದು ಇದೆಲ್ಲ ನಮ್ಮದೇನೆ. ಜೆ ಸಿ ಬಿ ಒಂದು ಬರ್ತಾ ಇಲ್ಲ, ಇದೆಲ್ಲ ಕ್ಲೀನ್ ಮಾಡಿಸ್ಬೇಕು. ಇದು ಫಸ್ಟ್ ಗದ್ದೆ ಹೆಂಗಿತ್ತು, ಮೈ ಬೆಂಗಳೂರಿಂದ ಬಂದಾಗ ಫಸ್ಟು ಇಲ್ಲೆಲ್ಲ ಮಟ್ಟ ಮಾಡಿಬಿಟ್ಟು ಏನೋ ಹುಲ್ಲ ಒಟ್ಕೊಳಕ್ಕೆ ಅಂದ್ಬಿಟ್ಟು ಮಾಡಿಸಿದ್ದು, ಫುಲ್ ಬೆಳೆದ್ಬಿಟ್ಟೈತೆ. ನಾವು ಬೆಳೆದಿರ್ಲಿಲ್ವಲ್ಲ, ಜೆ ಸಿ ಬಿ ತಂದೆಲ್ಲ ಕ್ಲೀನ್ ಮಾಡಿಸ್ಬಿಡ್ಬೇಕು.
ನಮ್ಮ ಜಮೀನಲ್ಲಿ ಒಂದು ಕಾಳು ಯಾವುದೇ ಕೆಮಿಕಲ್ ಹಾಕಿಲ್ಲ. ನಮ್ಮ ಮನೆಯವರು ಯಾವುದೇ ಗೊಬ್ಬರ ಏನೂ ಹಾಕ್ದಂಗೆ ಬೆಳೆಯೋದು ಆರ್ಗ್ಯಾನಿಕ್ ಆರ್ಗ್ಯಾನಿಕ್ ಭತ್ತ.